To <laughs> <laughs> ನಮಸ್ಕಾರ ಮಲ್ಲ ಮಣಿತರೆಂಬ ಅಸುರ ಸಹೋದರರು ಉಗ್ರ ತಪಸ್ಸು ಮಾಡಿ ನರನ ರೂಪದ ಹರನಿಂದ ಮಾತ್ರವೇ ನಮಗೆ ಮರಣ ಬರಬೇಕೆಂದು ಬ್ರಹ್ಮನಿಂದ ಹೊರಪಡೆದು ತ್ರಿಲೋಕಗಳಿಗೂ ನಾವೇ ಸಾರ್ವಭೌಮರು ಎಂದು ಅಬ್ಬರಿಸುತ್ತ ದೈತ್ಯ ಸೈನ್ಯದೊಂದಿಗೆ ಮಣಿಚೂಲ ಪರ್ವತಕ್ಕೆ ದಾಳಿಯಿಟ್ಟು ಕಪಿಲ ಮುನಿ ಗೋಮುನಿಗಳಾದಿಯಾಗಿ ಸಪ್ತರ್ಷಿಗಳು ಪುಣ್ಯ ಸಂಪಾದನೆ ಹಾಗೂ ಲೋಕ ಕಲ್ಯಾಣಕ್ಕಾಗಿ ನಡೆಸುತ್ತಿದ್ದ ಯಜ್ಞ ಯಾಗಾದಿಗಳನ್ನು ಹಾಳು ಮಾಡಿ ಚಿತ್ರ ಹಿಂಸೆ ನೀಡಲು ಪ್ರಾರಂಭಿಸುತ್ತಾರೆ ಇದರಿಂದ ಶುಕ್ರನಾದ ರುದ್ರನು ತನ್ನ ಮಾನಸ ಪುತ್ರಿ ಮೃತಮಾರಿ ಅಂದರೆ ತುಪ್ಪದ ಮಾಳಮ್ಮನಾದಿಯಾಗಿ ಏಳು ಕೋಟಿ ದೇವ ಸೈನ್ಯವನ್ನು ಕರೆಸಿ ಮಲ್ಲ ಮಣಿಕಾಸುರರ ದೈತ್ಯ ಸೈನ್ಯ ಧ್ವಂಸವಾಗುವಂತೆ ಮಾಡುತ್ತಾನೆ ತದನಂತರ ತ್ರಿಶೂರ ಹಿಡಿದು ಗಂಗೆ ಮಾಳಮ್ಮರಾದ ಪಾರ್ವತಿಯೊಂದಿಗೆ ತಾನು ಗತ್ತಿ ಹಿಡಿದ ಮಾತಾಣ ಭೈರವನಾಗಿ ಬಿಳಿ ಕುದುರೆಯನ್ನೇರಿ ಮಲ್ಲ ಮಣಿಕಾಸುರರ ಸಂಹಾರಕ್ಕೆ ಹೊರಡುತ್ತಾನೆ ಈ ಸುದ್ದಿ ತಿಳಿಯುತ್ತಿದ್ದಂತೆ ಮಲ್ಲಾಸುರ ತಮ್ಮ ಮಣಿಕಾಸುರನೊಂದಿಗೆ ಧಾವಿಸಿ ಬಂದು ಸುತ್ತಿಕೊಂಡು ಸ್ಮಶಾನ ಅರಿವ ಬೂದಿ ಬರುತ್ತ ಆ ದರಿದ್ರ ಶಂಕರ ನಮ್ಮ ದೈತ್ಯ ಸೈನ್ಯವನ್ನು ಧ್ವಂಸಗೊಳಿಸಿದ್ದಲ್ಲದೆ ಈಗ ನಮ್ಮಿಬ್ಬರ ಸಂಹಾರಕ್ಕೆ ಬರುತ್ತಿದ್ದಾನಂತೆ ಪಾರ್ವತಿ ಸಮೇತನಾಗಿ ಬರಲಿ ಅಣ್ಣ ಮಲ್ಲಾಸುರ ಸಹ ಅವರ ಪರಿವಾರವಾದರೂ ಎಷ್ಟಿದೆ ಎಂಬುದನ್ನು ನೋಡಿಯೇ ಇಡೋಣ ಅಡವಿಯಲ್ಲಿ ಕೆಟ್ಟ ಗಿಣಸು ಎಂದು ಬದುಕುತ್ತಿರುವ ಆ ಬಡ ಬ್ರಾಹ್ಮಣ ಮುನಿಗಳ ರಕ್ಷಣೆಗೆ ಅದರಷ್ಟೇ ಅಲ್ಲ ನಮಗೆ ಬರದಿಂದ ಬ್ರಹ್ಮನೇ ಬಂದರೂ ನಮ್ಮ ಅಸ್ತಿತ್ವವನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ ಹೆಣ್ಣಾದ ನಿನಗೆ ಮಾತಾಡಲು ಆಡಲು ಈ ಮಾತಾಡ ಭೈರವ ಏಕೆ ಈ ಹಸುರು ಸಹೋದರರನ್ನು ಕಂಡು ಅಯ್ಯನಾಗಿರುವವನೇ ಅಯ್ಯೋ ಮೂರ್ಖ ಶಿಖಾವಣಿಗಳೇ ಪೂರ್ವ ಚರ್ಮಾಂತರಗಳ ಅರಿವಾಗಿದೆ ನಮಗೆ ಮತ್ತಾವ ಚರ್ಮವನ್ನು ನೀಡದೆ ಮುಕ್ತಿಯನ್ನು ದಯಪಾಲಿಸಿ ತುಂಬ ಮಲ್ಲಮಣಿಕಾಸುರೇ ನಿಮ್ಮ ಇಷ್ಟಾರ್ಥಗಳೇನು ಪರಮಾತ್ಮ ನೀನು ನಿತ್ಯ ಜಾಗೃತ ಲಿಂಗ ರೂಪಿಯಾಗಿ ಬೆಟ್ಟದಲ್ಲೇ ನೆಲೆಸುವ ಕೃಪೆ ಮಾಡಬೇಕು ಮಣಿಕಾಸುರನು ಕುದುರೆಯ ರೂಪದಲ್ಲಿ ಸದಾ ನಿನ್ನ ಸಮ್ಮುಖದಲ್ಲಿರಬೇಕು ಉತ್ಸವ ಸಮಯದಲ್ಲಿ ಭಕ್ತರು ನಿನ್ನ ಮುಂದೆ ಕುದುರೆಯಂತೆ ಕುಡಿಯಬೇಕು ಮಲ್ಲಾಸುರ ನಿನ್ನ ಇಷ್ಟಾರ್ಥವೇನು ಪ್ರಭು ನನ್ನ ಶಿರಸ್ಸು ಬಾರದ ಕಮಲದಂತೆ ಸದಾ ನಿನ್ನ ಪಾದಗಳ ಮೇಲಿರಬೇಕು ನಿನ್ನ ಅವತಾರವನ್ನು ಮುಚ್ಚಪಿಸುವ ಭಕ್ತರು ಮೊದಲು ಮಲ್ಲಾರಿ ಎಂದು ನನ್ನ ಹೆಸರನ್ನು ಉಚ್ಚರಿಸಬೇಕು ತಥಾಸ್ತು ಈ ರೀತಿ ಈಶ್ವರನು ಮಲ್ಲ ಮಣಿಕಾಸುರರಿಗೆ ಬರಬಿದ್ದು ತಾನು ಮೈಲಾರಲಿಂಗನಾಗಿ ನೆಲೆಸಿ ಇಂದಿಗೂ ನಂಬಿ ಬಂದ ಭಕ್ತರನ್ನು ಮುಸ್ತರಿಸುತ್ತಿದ್ದಾನೆ ಮೈಲಾರ ಗ್ರಾಮದಲ್ಲಿ

ஷ கொலவைய நுடல காரணிக ஏனம் தே தடுங்கள் தேதலி கேள்வி